ರದ್ದುಪಡಿಸಬೇಕು, ರದ್ದುಪಡಿಸಬೇಕು.
ಜಿಲ್ಲಾಧಿಕಾರಿ ವರ್ಗಾವಣೆಯನ್ನು
ರದ್ದುಪಡಿಸಬೇಕು, ರದ್ದುಪಡಿಸಬೇಕು.
ಜಿಲ್ಲಾಧಿಕಾರಿ ವರ್ಗಾವಣೆಯನ್ನು
ರದ್ದುಪಡಿಸಬೇಕು, ರದ್ದುಪಡಿಸಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮೇಡಮ್ ಡಿಶ್ ಮೇಡಮ್
ಅಲ್ಲ, ಒಮ್ಮೆ ಎದ್ರಿ ಅಲ್ಲ,
ಮತ್ತೆ ನಿಮಗೆ ಗೊತ್ತ, ನೀವು ಹೇಳ ಮಾಡಕತ್ತೀರಿ ಹಿಂದೆ.
ಒಮ್ಮೆ ಹೋಗ್ತೀರಿ ಅಲ್ಲಿ ಘೋಷಣೆ ಹಿಂಗ್ ಹಿಂಗ್ ಘೋಷಣೆ ಹಿಂಗೆ ಹಾಕ್ರಿ ಅಂತ ಹೇಳ್ತೀರಿ. ಇಲ್ಲ, ನೀವೇನ್ ಡಿವಿಷನ್ ಮಾಡ್ತೀರೇನು ಅವ್ರಿಗೆ? ಏನ್ ಮಾಡ್ತೀರಿ ಮತ್ತೆ? ಅಲ್ರಿ, ಹಿಂದೆ ನೋಡ್ಬೇಕು ಬೇಡ. ಒಮ್ಮೆ ಹೋಗ್ತೀರಿ ಅಲ್ಲಿ ಘೋಷಣೆ ಹಿಂಗೆ ಹಾಕ್ರಿ ಅಂತೀರಿ, ಹಿಂಗ್ ಮಾಡ್ರಿ ಹೇಳ್ತೀರಿ, ಹಿಂಗ್ ಮಾಡ್ರಿ. ಆ ಕ್ಯಾಮ್ರಾದ ರೆಕಾರ್ಡ್ ಆಗ್ತಿರ್ತಾವ ಅದನ್ನ. ಶೂಟಿಂಗ್ ಮಾಡ್ತಾರೆ, ಸೈಡ್ ನಿಂತಿರ್ಬೇಕಿಲ್ಲ. ಆರಾಮ್ ಬೇಕಂದ್ರೆ ಆಮೇಲೆ ಆರಾಮ್ ಸೈಡಿಗೆ ಹೋಗಿ ಅವ್ರಿಗೆ ಹೇಳ್ರಿ, ಬೇಡ ಅನ್ನಂಗಿಲ್ಲ.
मनवी रेडी देती क्या देती तो रेडी है। मयूर भाई
ಜಿಲ್ಲಾಧಿಕಾರಿ ವರ್ಗಾವಣೆಯನ್ನು
ರದ್ದುಪಡಿಸಬೇಕು, ರದ್ದುಪಡಿಸಬೇಕು.
ಜಿಲ್ಲಾಧಿಕಾರಿ ವರ್ಗಾವಣೆಯನ್ನು
ರದ್ದುಪಡಿಸಬೇಕು, ರದ್ದುಪಡಿಸಬೇಕು.
ಜಿಲ್ಲಾಧಿಕಾರಿ ವರ್ಗಾವಣೆಯನ್ನು
ರದ್ದುಪಡಿಸಬೇಕು, ರದ್ದುಪಡಿಸಬೇಕು.
ಯಾವ
ಕನೆಕ್ಟ್ ನೀವು
ನಮ್ಮ ವಿಜಯಪುರದ ಜಿಲ್ಲಾಧಿಕಾರಿಗಳಾದ ಟಿ. ಭೂಬಾಲನ್ ಅವರು ಜನರ ಪರವಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಅವರ ವರ್ಗಾವಣೆಯನ್ನು ನಾವು ಖಂಡಿಸುತ್ತೇವೆ. ವಿಜಯಪುರ ಜನತೆಯ ಪರವಾಗಿ ಪ್ರಮುಖವಾಗಿ ಜಿಲ್ಲೆಯ ಪ್ರವಾಸೋದ್ಯಮ ಬೆಳವಣಿಗೆಗೆ ಪ್ರಮುಖ ಪಾತ್ರ ವಹಿಸಿದ್ದರು. ಉದಾಹರಣೆಗೆ ಇತ್ತೀಚಿನ ದಿನಗಳಲ್ಲಿ ಥೈಲ್ಯಾಂಡ್ಗೆ ಹೋಗಿದ್ರು ಅವರು. ಥೈಲ್ಯಾಂಡ್ಗೆ ಹೋಗಿ ನಮ್ಮ ವಿಜಯಪುರದ ಗೋಲ್ ಗುಂಬಜವನ್ನು ವಿವರಿಸಿದ್ರು. ಯಾವ ರೀತಿ ಇದೆ ಇವತ್ತು ನಮ್ಮ ಪ್ರವಾಸೋದ್ಯಮ, ಯಾವ ರೀತಿ ಇದೆ ಬಿಜಾಪುರದ ಅಂದ್ರೆ ನೆಲಕಚ್ಚಿ ಹೋಗಿದೆ ನಮ್ಮ ಪ್ರವಾಸೋದ್ಯಮ, ವಿಜಯಪುರದ ಪ್ರವಾಸೋದ್ಯಮ ನೆಲಕಚ್ಚಿ ಹೋಗಿದೆ. ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಇನ್ನೂ ಆಗ್ತಾ ಇಲ್ಲ ಗೋಲ್ ಗುಂಬಜ್. ಕಾರಣ ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ ಇವತ್ತು ಪ್ರವಾಸೋದ್ಯಮ. ಇವತ್ತು ನೋಡಿ, ಎಕ್ಸಾಂಪಲ್ ನೋಡ್ರಿ, ಇವತ್ತು ರಿಯಾಲಿಟಿ ಗೋಲ್ ಗುಂಬಜ್ ಈ ತರ ಇದೆ. ಇಷ್ಟು 40 ವರ್ಷ ಆಯ್ತು, ಗೋಲ್ ಗುಂಬಜ್ ಮುದುಕಾಗ್ತಾ ಬರ್ತಾ ಇದೆ, ಬಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಇವತ್ತು ನಗರದ ಪ್ರವಾಸೋದ್ಯಮ ಇನ್ಫ್ರಾಸ್ಟ್ರಕ್ಚರ್ ಜೀರೋ ಇದೆ. ಇವತ್ತು ನೋಡಿ, ಇವತ್ತು ಗಗನ್ ಮಾಲ್ ಮೋಟ್ ಇದೆ. ಇವತ್ತು ನೋಡ್ರಿ, ಗಾರ್ಬೇಜ್ ಯಾವ ತರ ಒಗ್ದಿದ್ದಾರೆ, ಯಾವ ತರ ಇವತ್ತು ಹೋಗಿ ನೋಡಿ, ಆ ತರ ಇದೆ. ಇವತ್ತು ಆಗಬೇಕಾಗಿದ್ದು ಇವತ್ತು ಸಾಧ್ಯತೆ ಇವತ್ತು ಇನ್ನೂ ಆಗ್ತಾ ಇಲ್ಲ. ನಗರದ ಪ್ರವಾಸೋದ್ಯಮ ಬೆಳವಣಿಗೆ ಆಗಲಿ, ಇನ್ನಿತರ ಸಮಗ್ರ ಅಭಿವೃದ್ಧಿ ಬಿಜಾಪುರದು ಹಳ್ಳ ಹಳ್ಳ ಹಿಡಿದಿದೆ. ಆದ ಟೋಟಲಿ ನಾವೇನು ನಮ್ಮ ಮುಖ್ಯಮಂತ್ರಿಗೆ ಏನು ಹೇಳಿ ಬಯಸ್ತೇವೆ ಅಂದ್ರೆ, ಇವತ್ತು ಮೈಸೂರಿಗೆ 40 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ಪ್ರವಾಸೋದ್ಯಮಕ್ಕಾಗಿ. ಬಟ್ ಇವತ್ತು ಬಿಜಾಪುರ ನಗರದ ಪ್ರವಾಸೋದ್ಯಮ ಜೀರೋ. ಇವತ್ತು ನವರಸಪುರ ಉತ್ಸವನೂ ಆಗ್ತಾ ಇಲ್ಲ. ಈ ತರ ಹಳ್ಳ ಹಿಡಿದಿದೆ ಬಿಜಾಪುರ. ಮತ್ತೆ ಇನ್ನೊಂದು ಏನು ಹೇಳಬೇಕಂದ್ರೆ, ಉಸ್ತುವಾರಿ ಸಚಿವರು MB ಪಾಟೀಲ್ರು ನಮಗೆ ವಿಶ್ವಾಸ ಇಲ್ಲ ಮತ್ತು ಯತ್ನಾಳ್ ಗೌಡರ ಮೇಲೆ ವಿಶ್ವಾಸ ಇಲ್ಲ. ಇವತ್ತು ಈ ತರ ಇವತ್ತು ನಗರದ ಪ್ರವಾಸೋದ್ಯಮ ಕೊಚ್ಚಿ ಹೋಗಿದೆ. ತುಂಬಾ ಹೆಡೇಕಾಗಿದೆ. ಇವತ್ತು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಆಗಿದೆ, 40 ವರ್ಷ ಆಯ್ತು. ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲರೂ? ಅಧಿಕಾರಿ ವರ್ಗದವರು, ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದೀರಿ? ಬರೇ ಏನ್ ಮಾಡ ಭಾಷಣ, ನಿಮ್ಮ ಏನ್ ಭಾಷಣ? ಕೋಮುವಾದಿ ಭಾಷಣ. ಕೋಮುವಾದಿ ಭಾಷಣದಿಂದ ಜನರ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದೀರಿ. ಬಟ್ ಬೆಳವಣಿಗೆ ಜೀರೋ. ಇಷ್ಟು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಡಿಸಿ ಟ್ರಾನ್ಸ್ಫರ್ ಯಾಕೆ ಹಮ್ದಾ? ಹಾಂ.